ಸರ್, ಅನಿ ಅನಿವಾರ್ಯ ಏನೋ ಒಂದು ಕ ಟೈಮಲ್ಲಿ ತಪ್ಪಾಗಿತ್ತು. ಅದು ದಯವಿಟ್ಟು ಯಾರು ಅದೇ ತಪ್ಪನ್ನು ಕಂಟಿನ್ಯೂ ಮಾಡಬಾರ್ದು ಅಂತೇಳಿ ಪೊಲೀಸ್ನವರು ನಮ್ಮನ್ನು ಇದು ಮಾಡಿ ನಮ್ಮನ್ನು ಸಡ ಸಡಿನಲ್ಲಂತೆ ನೋಡ್ಕೊಂಡು ನಮ್ಮನ್ನು ವಜಾ ಮಾಡಿದ್ದಾರೆ. ಮುಂದೆ ಯಾರು ರೌಡಿ ಶೀಟ್ ಓಪನ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಯಾವುದೇ ಕೇಸು ಮಾಡ್ಕೊಳಕ್ಕೆ ಹೋಗ್ಬಿಡಿ. ದಯವಿಟ್ಟು ನಿಮ್ಮ ನಿಮ್ಮ ಹೆಂಡತಿ ಮಕ್ಕಳ ಜೊತೆ ಸುಖವಾಗಿರಿ.
ಎಷ್ಟು ವರ್ಷ ಆಯ್ತು ಸರ್? ಯಾವಾಗ ನಿಮ್ಮ
ನಮ್ಮದು ಸರ್ ಹಾಗೆ ಹದಿನೈದು ವರ್ಷ ಆಗಿತ್ತು, ಎರಡು ಸಾವಿರದ ಹತ್ತರಲ್ಲಿ ಆಗಿತ್ತು ಸರ್.
ಏನ್ ವಿಚಾರಕ್ಕೆ?
ಅದು ರಾಜಕೀಯ ಉದ್ದೇಶದಿಂದ ಅದು ಬೇರೆ ಬೇರೆ ಥರ ಇದು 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 ಇದಾಗಿತ್ತು ಸರ್. ಏನದು ಬೇಡ ವಿಷಯ ಅದು.
ಅವಾಗೇನೋ ಮಾಡ್ಕೊಂಡಿದ್ರಿ, ಆದ್ರೆ ಅದು ನೀವು ಹೆಂಗೆ ಫೇಸ್ ಮಾಡಿದ್ರಿ ಅಂತ ಹೇಳಿ ನಿಮ್ ಫ್ಯಾಮಿಲಿ
ಅದು ಈಗ ಅದು ಸರ್, ಅದು ಅನುಭವಿಸಿರೋದು ನಮ್ಮೊಬ್ಬನಿಗೆ ಗೊತ್ತು ಸರ್. ಅದು ಅನ್ಭ ಆ ನೋವು ಬೇರೆ ಯಾರಿಗೂ ಬರಬಾರ್ದು, ಯಾರು ಆ ಥರ ಮಾಡ್ಕೊಂಡ್ಲು ಬೇಡ್ದು. ದಯವಿಟ್ಟು ಮುಂದೆ ಒಳ್ಳೆ ತ ಒಳ್ಳೆ
ಸಾಮಾಜಿಕವಾಗಿ ಯಾವ ರೀತಿ ಸಮಸ್ಯೆಗಳಾಗ್ತಾ ಇತ್ತು ನಿಮಗೆ ಈ ರೌಡಿ ಶೀಟರ್ ಆಗಿದ್ದರಿಂದ?
ಸರ್, ಅದು ಸರ್ ಭಾಳ ಕರಿಯೋದು ಅದು ನಮ್ಮ ಮನಸ್ಸಿಗೆ ನಮಗೆ ನೋವು, ಅದು ತಡ್ಕೊಳಕ್ಕಾಗ್ದಿಲ್ಲದ್ದು.
ಪೊಲೀಸರು ಕರಿಯೋದು.
ಸಮಾಜ ಹೆಂಗ್ ನೋಡ್ತಿತ್ತು ನಿಮ್ಗೆ?
ಈಗ ಡಿ ಎಸ್ ಪಿ ಸಾಹೇಬರು ಕರೆದ್ರು ನಮ್ಮನ್ನು, ನೋಡಪ್ಪ ನಿನ್ಗೆ ಈ ಸಲ ವಧ ಮಾಡಿಸ್ತೀವಿ ಅಂತ ಹೇಳಿದ್ರು. ಕರೆದ ಪಾಪ ಅವರು ಮಾತಂತ ಮಾಡಿಸಿದ್ದಾರೆ, ನಮ್ಮನ್ನು ಮುಕ್ತಿಗೊಳಿಸಿದ್ದಾರೆ. ಮುಂದೆ ನಾವು ಯಾವುದೇ ತಪ್ಪು ಮಾಡಲ್ಲ, ಯಾವ ನಮ್ಗೆ ಸವಾಸನೂ ಬೇಡ. ಏನು ಸಮಾಜ ಸರ್ ರೌಡಿ ಶೀಟರು ಅಂತಂದ್ರೆ ನೋಡೇ ನೋಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ನೋಡ್ತಾರೆ.
ಸಮಾಜ ಹೆಂಗ್ ನೋಡ್ತಿತ್ತು ನಿಮ್ಮನ್ನ?
ಅದಕ್ಕೆ ಯಾರ ಮನಸ್ಸಲ್ಲಿ ಏನಿರುತ್ತೆ ಎಂಬುದು ನಮಗೆ ಗೊತ್ತಾಗಲ್ಲ.
ಮಕ್ಳು ಏನ್ ಓದ್ತಾ ಇದ್ದಾರೆ ಸರ್?
ಸ ಈಗಿನ ಸರ್ ಯಾರು ಯಾವುದೇ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಯಾರು ತಪ್ಪು ಮಾಡಬೇಡಿ, ರೌಡಿ ಶೀಟರ್ ಓಪನ್ ಮಾಡಿಸ್ಕೋಬೇಡಿ.
ಮಕ್ಳು ಏನ್ ಓದ್ತಾ ಇದ್ದಾರೆ?
ಆ ಹಿಂಸೆ ನಾವು ಅನುಭವಿಸಿರೋದು ಸಾಕು, ಮುಂದೆ ಯಾರು ಅನುಭವಿಸೋದು ಬೇಡ. ಮುಂದೆ ಒಳ್ಳೆ ಜನ ಜನದಲ್ಲಿ ಬಾಳಿಕೆ ಬಳಕೆ ಮಾಡ್ಕೊಂಡು ಚೆನ್ನಾಗಿರಿ
ಮಕ್ಳು ಎಜುಕೇಶನ್ ಏನ್ ಮಾಡ್ತಾ ಇದ್ದಾರೆ ಸರ್?
ಸರ್. ಅದು ಬೇಡ ಪ್ಲೀಸ್. ಓದ್ತಾ ಓದ್ತಾ ಇದ್ದಾರೆ
ಓದ್ತಾ ಇದ್ದಾರೆ. ಸೊ ಈ ಟೈಮಲ್ಲಿ ನಿಮ್ಗೆ ಎಷ್ಟು ಸಫರ್ ಆಯ್ತು ಅಂತ ಹೇಳಿ ಸರ್, ಮಕ್ಳು ಓದಬೇಕಾದ್ರೆ ನಿಮ್ಗೆ ಈ ತರ ರೌಡಿ ಅಂತ ಹೇಳಿ ಹೇಳಿಸ್ಕೊಂಡು
ಸರ್. ಇದ್ದು ಅದು ಹೇಳ್ಸ್ಕೊಳಕ್ಕೆ ನಮಗೆ ಭಾಳ ನೋವಿದ್ದು, ಆದರೆ ಅದು ನಮ್ಮ ಮಕ್ಕಳಿಗೆ ತಿಳಿದಂಗೆ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಬಂದಿದ್ವಿ. ಅದು ಇವತ್ತು ಮುಕ್ತಿಗೊಳಿಸಿದ್ದಾರೆ ಸಾಹೇಬರು.
ಹೇಗೆ ಅನಿಸ್ತಾ ಇದೆ ಸರ್ ಕೊನೆಗೂ ಇದನ್ನ ರಿಲೀಫ್ ಮಾಡಿದ್ದಾರೆ?
ಮಾಡಿದ್ರೆ ಭಾಳ ಸಂತೋಷ ಆಗಿದೆ ಸರ್. ಎಷ್ಟು
ಯಾವುದೇ ಫೋನ್ ಬರಲ್ಲ ನಿಮ್ಗೆ, ಪೊಲೀಸರು ಕರೆಯಲ್ಲ, ನೀವು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಅಂತೇಳಿ ಓಡಾಡ್ಬೋದು ಇನ್ಮೇಲಿಂದ.
ಸರಿ ಸರ್.
ಏನ್ ಹೇಳ್ತೀರಾ ಸರ್?
ಸರ್ ಅದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ನಮಗೆ, ಅವ್ರನ್ನ ಅವರಿಗೆ ಕೃತಜ್ಞತೆ ಹೇಳ್ತೀವಿ. ಮುಂದೆ ನಾವು ಯಾವುದೇ ತಪ್ಪು ಮಾಡಲ್ಲ, ಯಾವುದೇ ಫೀಲ್ಡ್ ಇಲ್ಲ ಸರ್.
ನಿಮ್ಮ ಹೆಸರು ಸರ್?
ಶಿವಕುಮಾರ್.